ಯಾವ ಹೆಣ್ಮಕ್ಳು ಅಂತಂದಾಗ ಸಾಮಾನ್ಯದವರಲ್ಲ ಅಂತ ಪೀಠಿಕಾ ಅಧ್ಯಾಯವನ್ನು ಮುಗಿಸುವುದರೊಂದಿಗೆ ಗೋಲಗೇರಿ ಗೊಲ್ಲಾಳೇಶ್ವರ ಮಹಾಪ್ರಭುವಿಗೆ ಯಾವ ನಮ್ಮಪ್ಪನಾಗಿರುವಂತಹ ಕಂಬಿಯ ಸ್ವಾಮಿಗಳವರು ಬುದ್ಧಿ ಮಲ್ಲಯ್ಯ ಅಂದ್ರೆ ಯಾರೇ ಬುದ್ಧಿ? ಲಕ್ಷ ಲಕ್ಷ ಜನ ಮಲ್ಲಯ್ಯಗ ಹೋತಾರ, ಶಿವನಾಮ ಸ್ಮರಣೆಯನ್ನು ಮಾಡ್ತಾರ. ಯಾವ ಮಲ್ಲಯ್ಯನ ಕುರಿತಾಗಿ ಕೇಳಾಕತ್ತಾರ, ಮಲ್ಲಯ್ಯನ ಕುರಿತಾಗಿ ನನ್ನಪ್ಪನಾಗಿರುವ ಕಂಬಿಯ ಸ್ವಾಮಿಗಳು ಹೇಳಕತ್ತಾರ. ಬುದ್ಧಿ ಲಿಂಗ ಅಂದ್ರೆ ಏನು, ಅದು ಹ್ಯಾಂಗಿರ್ತದ, ಲಿಂಗದ ಗಾತ್ರ ಎಷ್ಟದ, ಲಿಂಗ ಎಷ್ಟು ದೊಡ್ಡದದ, ಲಿಂಗ ಎಷ್ಟು ಎತ್ತರದ, ಸ್ವಲ್ಪ ಕೊಕ್ಕ ಮಾಡಿ ಎಷ್ಟು ಎತ್ತರದ ಅಂತ ನಿನ್ನೆಯ ದಿನ ಬಹಳ ಅತ್ಯದ್ಭುತವಾಗಿ ತೆಗಿ ಅಂದ್ರೆ ಒಟ್ಟು ತೆಗಿಬಾರ್ದು, ಸೂಕ್ಷ್ಮಿ. ಅದಕ್ಕೆ ಲಿಂಗದ ಕುರಿತಾಗಿ ಕಂಬಿಯ ಮಹಾಸ್ವಾಮಿಗಳು ಹೇಳಿದ್ದನ್ನು ಕೇಳಿ ಬಹಳ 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 ಆನಂದಗೇನ. ಕಂಬಿ ಸ್ವಾಮಿಗಳಂತಾರ, ಏ ನನ್ನಪ್ಪ ಎಟ್ಟತನಾರ ಅಂತ ಕೇಳ್ತೀಯೋ ಮಾರಾಯ, ನಮ್ಮ ಮಂದಿ ಭಾಳ ಮಂದಿ ಬರಾಕತ್ತಾರ, ಸಾವಿರ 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 ಮಂದಿ, ಸಾವಿರ ಸಾವಿರ ಮಂದಿ ಕಂಬಿ ಹೊತ್ಕೊಂಡು ಹೋಗಲ್ಕತ್ತಾರ, ನಾ ಹಿಂದುಳ್ದಂಗ ಅಲಕತ್ತದೋ ಮಾರಾಯ. ನೀನು ಮಲ್ಲಯ್ಯಗ ಬಿಡಲಿ ಆಗಿದಿ, ಕಂಬಿಗೆ ಬಿಡಲಿ ಆಗಿದಪ್ಪ, ನಾ ಹೋಗ್ಬೇಕಾತದ, ದೂರ ಹೋಗೋದದ, ನಮ್ಮ ಮಂದೆಲ್ಲ ಮುಂದೆ ಹೋಲಕತ್ತಾರ, ನಾ ಹಿಂದುಳ್ದಂಗ ಅಲಕತ್ತಾರ. ಮತ್ತ ಸಾವಿರ ಸಾವಿರ ಮಂದಿ ಕಂಬಿ ಸ್ವಾಮಿಗಳು ಮಲ್ಲಯ್ಯನನ್ನು ಹೊತ್ತುಕೊಂಡು ಏನಂತಾರ, ಉಗೆ ಉಗೆ ಮಲ್ಲಯ್ಯ, ಉಗೆ ಉಗೆ ಮಲ್ಲಯ್ಯ, ಬಂಜಿಗೆ ಮಕ್ಕಳ ಕೊಡುತ್ತಾನೆಂದು ನಂಬಿ ಬಂದವೋ ಮಲ್ಲಯ್ಯ, ಬಂಜಿಗೆ ಮಕ್ಕಳ ಕೊಡುತ್ತಾನೆಂದು ನಂಬಿ ಬಂದೆವೋ ಮಲ್ಲಯ್ಯ, ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯ, ಮಲ್ಲಯ್ಯ ಮಲ್ಲಯ್ಯ ಪರ್ವತ ಮಲ್ಲಯ್ಯ, ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯ, ಪರ್ವತ ಮಲ್ಲಯ್ಯ ಗುಡ್ಡದ ಮಲ್ಲಯ್ಯ. ಏಳುತ್ತ ಬೀಳುತ್ತ ಮೊಳಕಾಲೂರುತ ಬಂದೆ ಬಯ್ಯ ನಿನಗೂಡಿಗೆ, ಏಳುತ್ತ ಬೀಳುತ್ತ ಏಳುತ್ತ ಬೀಳುತ್ತ ಏಳುತ್ತ ಬೀಳುತ್ತ ಏಳುತ್ತ ಬೀಳುತ್ತ ಏಳುತ್ತ ಬೀಳುತ್ತ ಏಳುತ್ತ ಬೀಳುತ್ತ ಮೊಳಕಾಲೂರುತ್ತ ಬಂದೆ ವಯ್ಯ ನಿನ್ನ ಸನ್ನಿಧಿಗೆ. ಉಗೆ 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 ವಾ.
ಉಗೆ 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 ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯ ಪರ್ವತ ಮಲ್ಲಯ್ಯ ಬಿದರ ಕೋಟಿ ಮಲ್ಲಯ್ಯ ಕನ್ನಡಗಿ ಮಲ್ಲಯ್ಯ ಶ್ರೀಶೈಲದ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಉಗೆ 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 ಮಲ್ಲಯ್ಯ ಉಗೆ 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 ಮಲ್ಲಯ್ಯ.
ಬ್ಯಾಳಿ ನೇಮ ಬೆಲ್ಲದ ನೇಮ ನಿನಗೆ ಮಲ್ಲಯ್ಯ. ಬ್ಯಾಳಿ ನೇಮ ಬೆಲ್ಲದ ನೇಮ ಬ್ಯಾಳಿ ನೇಮ ಬೆಲ್ಲದ ನೇಮ ಬ್ಯಾಳಿ ನೇಮ ಬೆಲ್ಲದ ನೇಮ ನಿನಗೆ ನಿನಗೆ ಮಲ್ಲಯ್ಯ.
ನಿನಗೆ ನಿನಗೆ ಮಲ್ಲಯ್ಯ ನಿನಗೆ ನಿನಗೆ ಮಲ್ಲಯ್ಯ.
ಗುಡ್ಡದ ಮಲ್ಲಯ್ಯ ಓ ಪರ್ವತ ಮಲ್ಲಯ್ಯ.
ಶ್ರೀಗಿರಿ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯ ಶ್ರೀಶೈಲದ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಉಗೆ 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 ಮಲ್ಲಯ್ಯ ಉಗೆ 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 ಮಲ್ಲಯ್ಯ.
ತನ್ನ ತಾನು ಮರೆತಾನ ನನ್ನಪ್ಪ ಗೋಲಗೇರಿ ಗೊಲ್ಲಾಳೇಶ್ವರ. ಬುದ್ಧಿ ಗುರು ಅಂದ್ರೆ ಯಾರೇ ಅಪ್ಪ? ಗುರು ಅಂದ್ರೆ ಅವ್ರು ಎಂಥವ್ರು ಇರ್ತಾರಿ? ಗುರುಗಳು ಆಶೀರ್ವಾದವನ್ನು ಹ್ಯಾಂಗ ಮಾಡ್ತಾರ್ರಿ ಬುದ್ಧಿ ಅಂತ ಮುಗ್ಧನಾಗಿರುವ ಗೋಲಗೇರಿ ಗೊಲ್ಲಾಳೇಶ್ವರ ಆನಂದದಿಂದ ಆನಂದದಿಂದ ಕುಳಿತು ಯಾವ ಮಲ್ಲಯ್ಯನ ಕಥೆಯನ್ನು ಕೇಳಕತ್ತಾನ ಕಂಬಿ ಸ್ವಾಮಿಗಳಿಂದ.
ಡಿಸ್ಟರ್ಬ್ ಮಾಡಬೇಡ್ರಿ ಅಪ್ಪಾಜಿ. ಈ ಕಡೆ ನೋಡ್ರಿ ತಂಗಿ, ಅಲ್ಲೇ ನೀನು ಹಾವು ಬಂದಿಲ್ಲ, ಈ ಕಡೆ ನೋಡ್ರಿ. ಶ್ರೀಗಿರಿಯ ಮಹಾತ್ಮನೇ ಯಪ್ಪ. ಗುರುಗಳು ಅಂದ್ರೆ ಹೆಂಗಿರ್ತಾರ, ಗುರುಗಳು ಅಂದ್ರೆ ಅವ್ರ ಆಶೀರ್ವಾದ ಹೆಂಗ್ ಮಾಡ್ತಾರ ಯಪ್ಪ. ಅಂಗೈಯೊಳಗಿರುವ ಲಿಂಗಯ್ಯನನ್ನು ಹ್ಯಾಂಗ ಕಟ್ಕೋಬೇಕು ನನ್ನಪ್ಪ, ನೀ ಕೊಟ್ಟಿರುವ ಲಿಂಗ ಹ್ಯಾಂಗ ಕಟ್ಕೋಬೇಕು ಅಂತ ಅಂದಾಗ ಲಿಂಗವನ್ನು ಯಾವ ರೀತಿ ಕಟ್ಕೋಬೇಕು ಅಂತ ಕಂಬಿ ಸ್ವಾಮಿಗಳು ಹೇಳ್ತಾರ ಕೇಳ್ರಿ. ಯಪ್ಪ ಗೋಲಗೇರಿ ಗೊಲ್ಲಾಳೇಶ್ವರ, ಲಿಂಗಕ್ಕ ಜಾತಿ ಇಲ್ಲ, ಮತ ಇಲ್ಲ, ಭೇದವಿಲ್ಲ. ಸ್ವತಃ ಚನ್ನಬಸವಣ್ಣನವರೇ ಈ ರೀತಿ ಹೇಳ್ತಾರೆ. ಏನಂತ ಅಂತಿಕೊಂಡು ಹೇಳಿದ್ರೆ, ವೀರಶೈವನಾದಡೆ. ನಾವು ಸ್ವಾಮಿಗಳ್ರಿ, ನಾವು ಸ್ವಾಮಿಗಳ್ರಿ ಅಂತಂತಿರ್ತಾರೆ. ಸ್ವಾಮಿಗಳು ಅಂದ್ರೆ ಕೆಲವೊಂದು ಕ್ಯಾರೆಕ್ಟರ್ ಇರ್ಬೇಕಂತ, ಕ್ಯಾರೆಕ್ಟರ್ ಲೆಸ್ ಆಗಿರೋರು ಸ್ವಾಮಿಗಳನ್ನಕ್ಕಾಗಲ್ಲ ಅಂತ ಬಸವಣ್ಣನ ಸೋದರಳಿಯ ಅಕ್ಕ ನಾಗಮ್ಮನ ಮಗ ಚನ್ನಬಸವಣ್ಣವ್ರು ಈ ವಚನ ಬರೀತಾರೆ. ಇವ ಸ್ವಾಮಿಗಳು ಅಂದ್ರೆ ಹೆಂಗಿರ್ಬೇಕು, ಜಂಗಮರು ಅಂದ್ರೆ ಯಾವ ರೀತಿ ಇರಬೇಕು ಅಂತಾರ. ವೀರಶೈವನಾದಡೆ ಪರನಾರಿ ಪರಧನವನ ಮುಟ್ಟದಂತಿರಬೇಕು. ಜಂಗಮರು ಆಗಿವಿ ಅಂದ್ರೆ ಪರನಾರಿಯನ್ನು ನೋಡಬಾರ್ದಂತೆ, ಪರನಾರಿಯನ್ನು ಮುಟ್ಟಬಾರ್ದು ಅಂತದ ಜಂಗಮರಾದರೆ. ಹಿಡಿದ ವ್ರತವ ಬಿಡಬಾರದು, ಇದು ಜಂಗಮ ತತ್ವ. ಇದ ಹೊರತು ವೀರವಂಶದೊಳಗ ಹುಟ್ಟಿದ ಮಾತ್ರಕ್ಕೆ ವೀರಶೈವನೆಂದಾದಡೆ ಎಂತ ಮೆಚ್ಚುವ ಕೂಡಲ ಚನ್ನ ಸಂಗಮ ದೇವ. ಜಂಗಮರು ಜಂಗಮರು ಅಂತಂದಾಗ ಪದ್ಧತಿ ಪ್ರಕಾರ ಇರಬೇಕು. ಪದ್ಧತಿ ಪ್ರಕಾರ ನೀವು ಮಾಡಬಾರ್ದು ಮಾಡ್ಲಕತ್ರಿ ಅಂತಂದಾಗ ಜಂಗಮರಲ್ಲ ಅನ್ನಕ್ಕಾಗಲ್ಲ ಅಂತಾರೆ. ಹಂಗ ಲಿಂಗವನ್ನ ಯಾವ ರೀತಿ ಹಾಕೋಬೇಕು ಅಂತ ಗೋಲಗೇರಿ ಗೊಲ್ಲಾಳೇಶ್ವರರು ಕೇಳಿದೊಳಗ ಜಂಗಮನಾಗಿರುವಂತಹ ಕಂಬಿ ಸ್ವಾಮಿಗಳು ಕೇಳ್ತಾರ. ಜಂಗಮರಾಗಿರುವ ಕಂಬಿ ಸ್ವಾಮಿಗಳಂತಾರ, ಎದೆಯ ಭೂಮಧ್ಯದೊಳಗ, ಎದೆಯ ಭೂಮಧ್ಯದೊಳಗ ಅಂಗೈಯೊಳಗ ಲಿಂಗಯ್ಯನ ಎದೆಯ ಭೂಮಧ್ಯ ಅಂದ್ರ ಇಲ್ಲಿ ತಗ್ಗಿರ್ತದ ನೋಡಕ್ಕ ತೆಗ್ಗ. ಇಲ್ಲಿ ಆ ಲಿಂಗ ಕೊಡ್ಬೇಕಂತಾರ. ಯಾವ ಕಂಬಿ ಸ್ವಾಮಿಗಳು, ಶ್ರೀಗಿರಿಯ ಕಂಬಿ ಸ್ವಾಮಿಗಳಂತಾರ ನೋಡ್ರಿ. ಭಾಳ ಮಂದಿ ಲಿಂಗೈನ ಯಾಕಡ್ರಿ ಹಾಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡ್ಕೊಂಡು ಇಲ್ಲಿ ಹಾಕೊಂಡಿರ್ತಾರವಲ್ರಿ. ನಿಮ್ಮೂರ್ ಕಡೆಗೆ ಅಲ್ರಿ, ಕಡೆ ನಮ್ಮ ಗದಗ ಕಡೆಗೆ ಸುದ್ದಿ. ನೀವು ಸೆರಗು ಮುಚ್ಕೋಬೇಡ್ರಿ, ಇವ ನನಗೆ ಗೊತ್ತಾಗ್ತದ. ನಮ್ಮದು ಲಿಂಗೈಕಿ ಇಲ್ಲಿ ಎಲ್ಲೇ ಚುಚ್ಚಲಕತ್ತದ, ಹೌದಲ್ರಿ? ನಿಮ್ದಲ್ಲ, ಆ ಕಡೆ ನಮ್ಮ ಗದಗ ಕಡೆಗೆ ಸುದ್ದಿ ಮಾತು ಹೇಳ್ತೀನಿ, ಹೌದಲ್ರಿ? ಭಾಳ ಮಂದಿ ಇಲ್ಲಿ ಹಾಕೋತಿರ್ತಾರೆ, ಇಲ್ಲಿ ಹಾಕೋತಿರ್ತಾರೆ. ಇಲ್ಲಿ ಹಾಕೊಂಡ್ರು ಅಂದ್ರೆ ಹಿಂಗೆ ಬಗ್ಗದ ದೊಡಪ್ಪತ್ತ ಬಡಿತಿರ್ತದೆ. ಇಲ್ಲಿ ತನ ಹೊಟ್ಟಿ ಕೆಳಗಿರ್ತಾವ ಲಿಂಗಗಳು, ಹೌದಲ್ರಿ? ಇಲ್ಲಿ ಹಾಕೊಂಡಿರ್ತಾರ, ಮತ್ತೆ ಎಲ್ಲಿ ಹಾಕೊಂಡಿರ್ತಾರ? ಓ ಬಸವಣ್ಣ, ಮಾಜಿ ಬಸವಣ್ಣವ್ರು ಎಲ್ಲೆಲ್ಲಿ ಹಾಕೋತಾರ? ಇಲ್ಲಿ ಹಾಕೋತಿರ್ತಾರ, ಹಿಂದೆ ಹಾಕೋತಿರ್ತಾರ. ತಪ್ಪು ಅಂತಾರ ಕಂಬಿ ಸ್ವಾಮಿಗಳು ಗೋಲಗೇರಿ ಗೊಲ್ಲಾಳೇಶ್ವಗ. ಎಲ್ಲಿ ಹಾಕೋಬೇಕು? ಎದೆಯ ಭೂಮಧ್ಯದೊಳಗ. ನೋಡ್ರಿ ತಾಯಿ ಬಳಗದವರೇ, ಇಲ್ಲಿ ಲಿಂಗ ಅದ ಅಲ್ರಿ ಇಲ್ಲಿ. ಅದು ಹಿಂಗೆ ಬಿಟ್ರ ಸರಕ್ಕನೆ ಇಲ್ಲಿ ಇಲ್ಲಿ ಮುಟ್ಟಬೇಕದು. ಹಿಂಗೆ ಬಿಟ್ರು ಹೊತ್ತಿಕೊಂಡ್ರೆ ಹೊಟ್ಟಿಗೆ ಬಡಿಬಾರ್ದು, ಹೌದಲ್ರಿ? ಇಲ್ಲಿ ಹಾಕೊಂಡ್ರೆ ಹೆಂಗಿರ್ತದ ಹತ್ತಿಕೊಂಡು ಹೇಳಿದ್ರೆ, ಈಗ ರೀ ಕರೆಕ್ಟ್ ಚಂದ್ರನಾಡಿ ಇಲ್ಲಿ ಮುಟ್ಟುತ್ತದ್ರಿ ಅದು. ಇದು ಮತ್ತೆ ಹಿಂಗೆ ನಮಸ್ಕಾರ ಮಾಡಿದ್ರೆ ಇಲ್ಲಿ ಮುಟ್ಟಬೇಕ್ರಿ ಅದು. ಅದು ಶುದ್ಧವಾಗಿರುವ ಲಿಂಗೈನ ಹಾಕೊಳ್ಳುವಂಥ ಪದ್ಧತಿ. ಪಕ್ಕಾ ತರ್ಕಿಟ್ಕೊಳ್ರಿ. ಹಂಗೆ ಹೇಳ್ತಾನೆ ಮತ್ತೆ, ನನಗೆ ಗೊತ್ತಾಯ್ತು, ನನಗೆ ಗೊತ್ತಾಗ್ಯದ ಅಂದ, ಹೌದಲ್ರಿ? ನಿಮಗೆ ಬಿಟ್ಟಿದ್ರಿ ಅವ, ನೀವು ಯಾಕಡ್ರಿ ಹಾಕೋರಿ? ಯಾಕೆ ಲಿಂಗದ ತತ್ವ ಹಂಗದ, ಹಂಗೆ ಹೇಳ್ಬೇಕಾತಿರ್ತದ. ಲಿಂಗದ ತತ್ವ ಹೇಳಿಲ್ಲ ಅಂತಂದ ಬಳಕ ನಾ ಹೇಳಕತ್ತಿಲ್ಲ, ಗೋಲಗೇರಿ ಗೊಲ್ಲಾಳೇಶ್ವರ ಕಂಬಿ ಸ್ವಾಮಿಗಳು ಹೇಳಕತ್ತಾರೆ ಲಿಂಗ ಹ್ಯಾಂಗೆ ಹಾಕೋಬೇಕು, ಹೆಂಗೆ ಬಿಡ್ಬೇಕು ಅಂತ. ನಾಳೆಯ ದಿನ ನೀವೇನಾದರೂ ತಪ್ಪಿ ಆ ಕಡೆ ಈ ಕಡೆ ಈ ಕಡೆ ಹಾಕೊಂಡಿದ್ರಿ ಅಂದ್ರೆ ಅದು ಭಾಳ ತಪ್ಪಾಗ್ತದೇವ. ಹಿಂಗೆ ಸರಕ್ಕನೆ ಬಿಟ್ಟಾಗ ಇಲ್ಲೇ ಮುಟ್ಟಬೇಕು. ಇದನ್ನು ತೊಗೊಂಡಾಗ ಕರೆಕ್ಟ್ ಹಣಿಗೆ ಹತ್ತದದು, ಹಣಿಗೆ ಬರ್ಬೇಕದು. ಅದು ಶುದ್ಧವಾಗಿರುವ ಹಾಕಿಕೊಳ್ಳುವ ಲಿಂಗ. ಗೊಲ್ಲಾಳೇಶ್ವರ ಕೇಳ್ತಾರ, ಗುರು ಅಂದ್ರ ಏನು? ಗುರು ಅಂದ್ರೆ ಯಾರು? ಗುರುಗಳಲ್ಲಿ ಎಷ್ಟು ಪ್ರಕಾರಗಳಿರ್ತಾವ್ರಿ ಬುದ್ಧಿ? ಗುರು ಎಷ್ಟು ರೀತಿಯ ಆಶೀರ್ವಾದ ಮಾಡ್ತಾನ್ರಿ ಅಂತ ಗೋಲಗೇರಿ ಗೊಲ್ಲಾಳೇಶ್ವರರು ಅಂತಂದಾಗ, ನನ್ನಪ್ಪ ಗೋಲಗೇರಿ ಗೊಲ್ಲಾಳೇಶ್ವರ ಕೇಳು ಗೊಲ್ಲಾಳಪ್ಪ, ಗುರುವಿನಲ್ಲಿ 6 ಪ್ರಕಾರಗಳಿರ್ತಾವ ಗೊಲ್ಲಾಳ. ಗುರುವಿನಲ್ಲಿ 6 ಪ್ರಕಾರಗಳಿರ್ತಾವ. ಒಂದು ಶಿಕ್ಷಾಗುರು, ದೀಕ್ಷಾಗುರು, ಮೋಕ್ಷಾಗುರು, ಗುರುವಿನ ಗುರು, ಪರಮಗುರು, ಪರಮರಾಧ್ಯ ಗುರು. ಎಷ್ಟದು ತಂಗಿ? ಆರದು ಅಲ್ರಿ. ಕೇಳು ಗೊಲ್ಲಾಳ, ಗುರುಗಳಲ್ಲಿ 6 ಪ್ರಕಾರಗಳಿರ್ತಾವ. ಯಾವ್ಯಾವ ಗುರು? ಶಿಕ್ಷಾ ಗುರು, ಮೋಕ್ಷ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಮಗುರು, ಪರಮರಾಧ್ಯ ಗುರು. 6 ರೀತಿ ಗುರುಗಳಿರ್ತಾರ. 6 ರೀತಿ ಗುರುಗಳದಾಗ 3 ರೀತಿ ಆಶೀರ್ವಾದ ಮಾಡ್ತಾರ ಗೊಲ್ಲಾಳ. ಮತ್ತ ಗೊಲ್ಲಾಳೇಶ ಕೇಳ್ತಾನೆಪ್ಪ, ಆ 3 ಆಶೀರ್ವಾದ ಏನು ನನ್ನ ತಂದೆ? ಆ 3 ಆಶೀರ್ವಾದ ಏನು ಅಂತಂದಾಗ, ಒಂದನೇ ಆಶೀರ್ವಾದ ಮತ್ಸ್ಯನ್ಯಾಯ ಆಶೀರ್ವಾದ, ಒಂದನೇ ಆಶೀರ್ವಾದ ಕುಕ್ಕುಟ ನ್ಯಾಯ ಆಶೀರ್ವಾದ, ಎರಡನೇ ಆಶೀರ್ವಾದ ಮತ್ಸ್ಯನ್ಯಾಯ ಆಶೀರ್ವಾದ, ಮೂರನೇ ಆಶೀರ್ವಾದ ಕೂರ್ಮನ್ಯಾಯ ಆಶೀರ್ವಾದ ಅಂತ 3 ರೀತಿ ಆಶೀರ್ವಾದ ಮಾಡ್ತಾರ ಗೊಲ್ಲಾಳ. ಗುರುಗಳ ಕುಕ್ಕುಟ ನ್ಯಾಯ ಆಶೀರ್ವಾದ ಅಂದ್ರೆ ಏನ್ರಿ ಗುರು? ಮತ್ಸ್ಯನ್ಯಾಯ ಆಶೀರ್ವಾದ ಅಂದ್ರೆ ಏನ್ರಿ ಗುರುಗಳೇ? ಕೂರ್ಮನ್ಯಾಯ ಆಶೀರ್ವಾದ ಅಂದ್ರೆ ಏನ್ರಿ ಗುರುಗಳ ಅಂತ ಗೊಲ್ಲಾಳಪ್ಪ ಕೇಳಿದಾಗ ಗುರುಗಳು ಹೇಳ್ತಾರ ಏನಂತ ಅಂದಾಗ, ಶಿಷ್ಯನಾಗಿರ್ತಕ್ಕಂಥವ, ಹೌದಲ್ರಿ? ಏ ತಂಗಿ, ಬೆಂಡೋಲಿ ಹಾಕೊಂಡಿದ್ದ ತಂಗಿ, ನೀ ಹೇಳಿ ಅಲ್ಲಿ ಮುತ್ತೋರಿ ನಮಸ್ಕಾರ ಮಾಡು, ಮುತ್ತೋರಿ ಏನು ಆಶೀರ್ವಾದ ಮಾಡ್ತಾರೆ ನೋಡೋಣ ಪ್ರಾಕ್ಟಿಕಲ್ ಅಂತೀರಿ. ನೀನ ಹೇಳ ಅಯ್ಯವ್ವ, ಬೈ ನಮಸ್ಕಾರ ಮಾಡು. ಓಡ್ನಿ ಗಿಡ್ನಿ ಹಾಕೊಂಡು ಭಾಳ ಚಂದ ಕಾಣ್ಕತ್ತಿದೆ ನಮ್ಮ ಮೌನಿ. ಹಾ, ಮುತ್ತೋರಿ ನಮಸ್ಕಾರ ಮಾಡು. ಮುತ್ತೋರಿ ಏನು ಮಾಡ್ತಾರ? ನೀನು ಮಾಡಿ. ಹಾ, ಇದಕ್ಕೇನಂತ ಕರೆದ್ರಿ ನೋಡ್ರಿ. ಇನ್ನೊಮ್ಮೆ ಮಾಡ ತಂಗಿ, ಹಂಗೆ ಓಡಿ ಹೋಗ್ತಲ್ಲ, ಅವ್ರಿಗೆ ತೋರಿಸ್ಬೇಕಲ್ಲ. ಏನು ಗಂಟು ಬಿದ್ರು ಮಾರಾಯ ನಮ್ಗೆ. ಹಾ, ಇದು ಏನದ ಮುಟ್ತಾರಲ್ರಿ, ಕೋಳಿ ಏನಂತಾರ, ಕುಕ್ಕುಟ ಅಂತ ಎದಕ್ಕಂತಾರೆ ಅಂದ್ರೆ ಕೋಳಿಗಂತಾರೆ ತಂಗಿ, ಕೋಳಿಗಂತಾರೆ. ಅದು ಒಂದು ಕಾಳು ಇರ್ತಕ್ಕಂಥದ್ದನ್ನು ಕುಕ್ಕಿ ಎರಡು ಕಾಳು ಮಾಡ್ತದ, ಕುಕ್ಕಿ ಎರಡು ಕಾಳು ಮಾಡ್ತದ. ಶಿಷ್ಯನಾಗಿರುವಂತಹ ನಮ್ಮ ತಂಗಿ ಅವಿ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿದಾಗ ಕೋಳಿ ಹ್ಯಾಂಗ ಕುಕ್ಕುತ್ತದ, ಕುಕ್ಕಿ ತಿತ್ತದ. ಶಿಷ್ಯ ಬಂದು ನಮಸ್ಕಾರ ಮಾಡಿದಾಗ ಗುರುವಾದ ಏನು ಮಾಡಿದ್ರು ನಮ್ಮ ಶಾಂತೈ ಮುತ್ಯವರು, ಅಕ್ಕಿಗೆ ಹಿಂಗಿಂಗ್ ಮಾಡಿದ್ರು, ಹಿಂಗಿಂಗ್ ಮಾಡಿದ್ರು. ಹೌದಲ್ರಿ? ಹಿಂಗಿಂಗ ಅಂತಂದಾಗ ಕೋಳಿ ಹ್ಯಾಂಗ ಕುಕ್ಕಿ ಕುಕ್ಕಿ ತಿತ್ತದ, ಗುರುವಾಗಿರುವ ಶಿಷ್ಯಗ ಹಿಂಗಿಂಗ್ ನಮಸ್ಕಾರ ಮಾಡಿದ್ರೆ ಇದಕ್ಕೇನಂತಾರ ಅಂದ್ರೆ ಕುಕ್ಕುಟ ನ್ಯಾಯ ಆಶೀರ್ವಾದ ಗೊಲ್ಲಾಳ. ನೀವು ಎಲ್ಲಿಯಾದ್ರೂ ಪೂಜ್ಯರಿಗೆ ನಮಸ್ಕಾರ ಮಾಡಿದ್ರೆ ಅವ್ರು ಏನಂತಾರ, ಹಿಂಗೆ ಶಿಂಗರ ಹೊಡಿತಾರ, ಇಲ್ಲಾಂದ್ರೆ ನೆತ್ತಿಗೆರ ಹೊಡಿತಾರ. ಯಪ್ಪ ಆಶೀರ್ವಾದ ಐತ್ರಿ, ಆಶೀರ್ವಾದ ಐತ್ರಿ ಅಂತಿರ್ತಾರೆ ನೋಡು, ಜಪ್ಪತ್ತಿ ಹೊಡೆದು ಬಿಡ್ತಾರ ನೋಡು. ಅದಕ್ಕೆ ಮುಗುಳ್ಕೋಡು ಯಲ್ಲಪ್ಪ ಮಹಾರಾಜರು ಬೆತ್ತ ತೊಗೊಂಡು ಹಿಂಗೆ ಹೊಡೆದು ಬಿಡ್ತಿದ್ರು. ಎಷ್ಟೋ ಮಂದಿ ಬೆತ್ತ ತೊಗೊಂಡು ಹೊಡೆಸ್ಕೊಳ್ಳಾಕ ಅಪ್ಪೋರಿಗೆ ಕಾಡಿಸ್ತಿದ್ರು. ಹೆಂಗಾರೆ ಮಾಡಿ ಅಪ್ಪೋರ್ ಕೈಲಿ ಹೊಡ್ಸೋಬೇಕು ಹೊಡ್ಸೋಬೇಕು, ಹೊಡ್ಸೊಂಡವರೆಲ್ಲ ದೊಡ್ಡ ಶ್ರೀಮಂತರಾಗಿ ಹೋಗ್ಯಾರ. ಎರಡನೇದಾಗಿ ಗುರುಗಳ ಕುಕ್ಕುಟ ನ್ಯಾಯ ಆಶೀರ್ವಾದ ತಿಳಿಯಿತು. ಇನ್ನು ಮತ್ಸ್ಯನ್ಯಾಯ ಆಶೀರ್ವಾದ ಅಂದ್ರೆ ಏನ್ರಿ ಅಂತಂದಾಗ, ಮತ್ಸ್ಯ ಅಂದ್ರೆ ನಾಳೆ ಕೇಳ್ತೀನಿ ರೀ ತಂಗಿ, ಇದು ಕೇಳ್ತೀನಿ. ಶ್ರೀಶೈಲ ಹ್ಯಾಂಗ್ ಹುಟ್ಕೋತು, ತಾಯಿ ಪಾರ್ವತಿಗೆ ಹ್ಯಾಂಗ ಇದು ಆಗ್ಯದ ಅದು ಕೇಳ್ತೀನಿ. ನಿಮಗೆಲ್ಲ ಬಾಲ ಮುತ್ತೈದೆಯರಿಗೆಲ್ಲ ತಾಳಿ ಮುತ್ತೈದೆಯರಿಗೆ ಸ್ಪೆಷಲ್ ಫಾರ್ ದೊಡ್ಡವರಿಗೆ, ನೀವು ಸಣ್ಣವ್ರು ನೀವು ಹುಷಾರಿ ನನಗೆ ಗೊತ್ತದ. ಅವ್ರಿಗೆ ಕೇಳಿದಾಗ ಅಲ್ಲಿ ಸತ್ಯ ಹೊಂಡ್ತದ, ಪುರಾಣ ಎಟ್ಟರ ಮಟ್ಟಿಗೆ ತಿಳಿಲಿಕ್ಕತ್ತದ ಮಾಡ್ಲಿಕ್ಕತ್ತದ. ಯಾವಾಗ ಮತ್ಸ್ಯ ಅಂತ ಎದಕ್ಕಂತಾರ ಅಂದ್ರೆ ಮೀನಿಗಂತಾರೆ ಅಕ್ಕ, ಮೀನಿಗೆ ಮತ್ಸ್ಯ ಅಂತಾರ. ಈ ಶ್ರೀಮಂತರ ಮನಿ ಒಳಗ ಪಾಟ್ಗಳು ಇಟ್ಟಿರ್ತಾರ ನೋಡ್ರಿ, ಪಾಟ್ಗಳು ಇಟ್ಟಿರ್ತಾರ, ಅದ್ರೊಳಗೆ ಮೀನು ಸಾಕಿರ್ತಾರ ಅವರು. ಮರಿ ಮೀನೇನದ ಸಾಣದಿರ್ತದ, ತಾಯಿ ಮೀನೇನದ ದೊಡ್ಡದಿರ್ತದ. ಆ ಮರಿ ಮೀನಿಗೆ ಹಸುವಾಯ್ತು ಅಂದಾಗ ತಾಯಿ ಮೀನಿಗೆ ಬಂದು ಕಣ್ಣ ಕಣ್ಣಿಟ್ಟು ಹಿಂಗೆ ನೋಡ್ತು ಅಂದ್ರೆ, ನೀವು ನೋಡ್ರಿ, ನೀವು ಆ ಮೀನಿನ ಪಾಟಿನೊಳಗೆ ನೋಡ್ರಿ, ನೀವು ದೊಡ್ಡ ಮೀನು ಸರಕ್ನೆ ಬರ್ತದ, ಸಣ್ಣ ಮೀನು ಸರಕ್ನೆ ಬರ್ತದ. ಕಣ್ಣಾಗ ಕಣ್ಣಿಟ್ಟು ನೋಡ್ತು ಅಂದ್ರೆ ಮರಿ ಮೀನಿಗೆ ಹೊಟ್ಟಿ ತುಂಬಿಡ್ತದಂತ, ಹೊಟ್ಟಿ ತುಂಬಿಡ್ತದಂತ. ಹಂಗ ಶಿಷ್ಯನಾಗಿರ್ತಕ್ಕಂಥವ್ರಿಗೆ ಗುರುಗಳ ಬಳಿ ಬಂದಾಗ ಕಣ್ಣಾಗ ಕಣ್ಣಿಟ್ಟು ನೋಡ್ತಾರ ಗುರುಗಳು, ನನ್ನ ಶಿಷ್ಯಗ ಭಾಳ ಆರಾಮಿದ್ದಂಗಿಲ್ಲ ಅಂತ ಕಣ್ಣಾಗ ಕಣ್ಣಿಟ್ಟು ನೋಡಿ ಆಶೀರ್ವಾದ ಮಾಡೋದು ಎರಡನೇ ಆಶೀರ್ವಾದ, ಮತ್ಸನ್ಯಾಯ ಆಶೀರ್ವಾದ, ಮತ್ಸನ್ಯಾಯ ಆಶೀರ್ವಾದ. ಗೊಲ್ಲಾಳೇಶ್ವರರು ಅಂತಾರೇಪ, ಕುಕ್ಕುಟ ನ್ಯಾಯ ಆಶೀರ್ವಾದ ಗೊತ್ತಾಯ್ತು, ಮತ್ಸನ್ಯಾಯ ಆಶೀರ್ವಾದ ಗೊತ್ತಾಯ್ತು, ಇನ್ನು ಕೂರ್ಮನ್ಯಾಯ ಆಶೀರ್ವಾದ ಅಂದ್ರೇನ್ರಿ ಬುದ್ಧಿ? ಕೇಳು ಗೊಲ್ಲಾಳ, ಕೂರ್ಮ ಅಂತ ಎದಕ್ಕೆ ಕರೀತಾರ್ರಿ? ಒಬ್ಬರ ಹೇಳ್ರಿ ನೋಡಮ್ಮ, ಈ ಹಾರ ನಿಮ್ಗೆ ಆಶೀರ್ವಾದ ರೂಪದ ಸಿಗ್ತದೆ. ಕೂರ್ಮ ಅಂತ ಎದಕ್ಕೆ ಕರೀತಾರ? ನಮ್ಮ ಪಾಪು ಎದ್ದತೆ ಏನು ಅದು ಹೇಳ್ತದೆ ಏನು ತಂಗಿ? ಯಾರು ಹೇಳಲ್ರಿ? ಹಾಂ, ಹೇಳಿಲ್ಲ ಅಂದ್ರೆ ಇದು ಇಲ್ಲಿ ನಂಬಲ್ಲಿ ಇರ್ತದೆ. ಇದು ಕೂರ್ಮ ಅಂತ ಎದಕ್ಕಂತಾರ ಅಂದ್ರೆ ಆಮೆಗೆ ಕೂರ್ಮ ಅಂತ ಕರೀತಾರ. ಆಮೆ ನೋಡ್ರಿ ಏನ್ ತಂಗಿ? ಎಲ್ಲಿರ್ತಾವ್ರಿ? ಬಾಯಾಗ್ರಿ. ಶಬಾಷ್, ಬಾಯಾಗಿರ್ತಾವೆ. ತಂಗಿ ತಂಗಿ ತಮ್ಮ ಕೂಡು, ನಂದು ಊಟ ಲಕ್ಷ ನಿನ್ನ ಮೇಲೆ ಹೊಲಕತ್ತ ಅಟ್ ಚಂದ ಇದೆ ಯವ್ವ ನೀ. ಹೌದು, ಎದ್ದು ಫೋಟೋ ತೋರಿಸ್ತದ ಕೂಸ, ಫೋಟೋ ತೆಗಿತದ. ಎಲ್ಲಿಗೆ ಬೆತ್ತು ಹೋಯ್ತ ಬತ್ತಿಲ್ಲ ಅಂತ. ಹಾಂ, ಹೌದಲ್ರಿ, ಹಿಂಗಾತದ ಹುಡುಗರು ಏನ್ರಿ ಎದ್ದು ಅಂದ್ರೆ ಆ ಕಡೆ ಹೋಗಿಬಿಡ್ತದ ಲಕ್ಷ. ಕೂರ್ಮ ಅಂದ್ರೆ ಆಮಿಗೆ ಕರೀತಾರ. ಆಮಿ ಸಮುದ್ರ ದಡಕ್ಕೆ ಬಂದು ಉಸುಕ್ಕಿ ಕೆದರಿ ಉಸುಕ್ಕಿ ಕೆದರಿ ಮೊಟ್ಟೆ ಇಡ್ತದ, ತತ್ತಿ ಇಡ್ತದ್ರಿ. ತತ್ತಿ ಇಟ್ಟು ತನ್ನ ಕಾಲಗಳಿಂದ ಅದನ್ನು ಮುಚ್ಚಿ ಸಮುದ್ರದೊಳಗೆ ಹೋಗಿಬಿಡ್ತದೆ. ಇವ ಸಮುದ್ರದಾಗ ಹೋಗಿಬಿಡ್ತದ. 40-45 ದಿನಕ್ಕೆ ಆ ಮೊಟ್ಟೆಗಳು ತತ್ತಿ ಒಡೆದು ಮರಿಗಳೆಲ್ಲ ಹೊರಗೆ ಬರ್ತಾವ. ಹತ್ತಾರು ಮರಿಗಳು ಹೊರಗೆ ಬರ್ತಾವ. ಹೊರಗೆ ಬಂದು ಸಮುದ್ರದೊಳಗೆ ಅವನು ಹೋಗಿಬಿಡ್ತಾವ. ಎಲ್ಲೋ ದೂರದೊಳಗೆ ತಾಯಿ ಆಮೆ ಅದ. ಎಲ್ಲೋ ದೂರದೊಳಗೆ ಯಾರದಾರ ತಿಕ್ಕೊಂಡು ಹೇಳಿದ್ರೆ ಮರಿ ಮೀನು, ಮರಿ ಆಮೆಗಳದಾವ. ಆಮೆಗಳಿಗೆ ಹಸು ಆದಾಗ, ಆಮೆಗಳಿಗೆ ಹಸು ಆದಾಗ ಮನಸ್ಸಿನೊಳಗ ಮನಸ್ಸಿಟ್ಟು ಬೇಡ್ಕೋತಾವ. ತಾಯಿ ಆಮೆ ಅಂತದ, ಎಲ್ಲೋ ಇರುವ ನನ್ನ ಮರಿಗಳಿಗೆ ಪರಮಾತ್ಮ ಹೊಟ್ಟೆ ತುಂಬ ಅನ್ನ ಕೊಡೋಯಪ್ಪ ಅಂತ ಎಲ್ಲೋ ಇರುವ ತಾಯಿ ಆಮೆ ಬೇಡ್ಕೊಂಡಾಗ ಎಲ್ಲೋ ಇರುವ ಮರಿಗಳಿಗೆ ಹೊಟ್ಟೆ ತುಂಬುತ್ತದಂತ, ಹೊಟ್ಟೆ ತುಂಬುತ್ತದಂತ. ಶಿಷ್ಯರಾಗಿರ್ತಕ್ಕಂಥವ್ರು ಪುನಾದಾಗಿರಿ, ಬಾಂಬೆದಾಗಿರಿ, ಗುರು ಆಗಿರ್ತಕ್ಕಂಥವ್ರು ಕೈನೂರ್ದಾಗ ಅದಾರ ಅಂತಂದಾಗ ಅಲ್ಲಿಂದ ನೀವು ಬೇಡ್ಕೋತೀರಿ.
ಯಪ್ಪಾ ಗೊಲ್ಲಾಳೇಶ, ನಮ್ಮನ್ನ ಕಾಪಾಡಪ್ಪ, ಊರು ಬಿಟ್ಟು ಬಂದೀವೋ ನನ್ನಪ್ಪ, ನನ್ನನ್ನು ಕಾಪಾಡು ಅಂತಂದಾಗ ಗುರುವಾಗಿರುವ ಗೊಲ್ಲಾಳೇಶ ಇಲ್ಲಿಂದೇ ಆಶೀರ್ವಾದ ನಿಮಗೆ ಮಾಡಿದ್ರ ಅದಕ್ಕೇನಂತಾರ? ಕೋರ್ಮನ್ಯಾಯ ಆಶೀರ್ವಾದ. ಇದು ತಿಳಿಬೇಕಾಗಿತ್ತು, ಒಂದು ಸಣ್ಣ ಪವಾಡ ಬಳಸ್ಕೊಂಡ್ರೆ ಗೊತ್ತಾಗ್ತದೆ. ಕೋರ್ವಾರದ ಅಣುವೀರಭದ್ರೇಶ್ವರರ ಚೌಣಿಗಲ್ಲಿ ಎತ್ತುತ್ತಿರ್ತಾರೆ. ಒಂದು 20-30 ಮಂದಿ ಲೇಬರ್ಗಳು, ಕೂಲಿ ಆಳುಗಳು ಕೂಡ್ಕೊಂಡು ಆ ಚೌಣಿಗಲ್ಲಿ ಎತ್ತೇ ಎತ್ತುತ್ತಾರೆ, ಎತ್ತೇ ಎತ್ತುತ್ತಾರೆ. ಏನು ಮಾಡಿದ್ರು ಚೌಣಿಗಲ್ಲಿ ಎತ್ತಲ್ಲಾಗ್ಯದ. ಅರಳಗುಂಡಿಗೆ ಶರಣ ಬಸಪ್ಪನವ್ರು ಎಲ್ಲಿ ಕುಂತಾರ? ಸುಕ್ಷೇತ್ರ ಕಲಬುರಗಿ ಒಳಗೆ ದಾಸೋಹದ ಮನಿ ಮುಂದೆ ಕುಂತಾರ. ನೀವು ಹ್ಯಾಂಗ ಕುಂತಿರಕ್ಕೆ ನೂರಾರು ಮಂದಿ ಭಕ್ತರು ಕುಂತಾರ. ಮುಂಜಾನೆ ಪ್ರಾರಂಭ ಮಾಡ್ಯಾರ ಕೋರ್ವಾರದ ಅಣುವೀರ ಭದ್ರೇಶ್ವರ ಗುಡಿ ಕಟ್ಟಡ ನಡೆದದ. ಅಲ್ಲಿ ಚೌಣಿಗಲ್ಲಿಡಬೇಕು ಅಂತ ಎತ್ತೆ ಎತ್ತುತ್ತಾರ, ಎತ್ತೆ ಎತ್ತಾರ. ಏನು ಮಾಡಿದ್ರು ಚೌಣಿಗಲ್ಲಿ ಎತ್ತಲಾರ ಬಟ್ಟಿಗೆ ಒಬ್ಬವ ಹಿರಿಯ ಮನುಷ್ಯ ಅಂತಾನೆಯಪ್ಪ, ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕೊಟ್ಟಾನ ಶರಣ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳ ಕೊಟ್ಟಾನ ಶರಣ ಬಸಪ್ಪನವರು. ಅವ್ರನ್ನ ಹೆಸರು ಹೇಳಿ ಎತ್ತದ್ರ 100ಕ್ಕೆ 100 ಚವಣಿಗಲ್ಲಿ ಎತ್ತದ. ನಮ್ಮಪ್ಪ ಶರಣ ಬಸಪ್ಪನ ಹೆಸರು ಹೇಳಿದ್ರೆ 100ಕ್ಕೆ 100 ಚವಣಿಗೆಲ್ಲೆತ್ತದ ಅಂತ ಒಬ್ಬ ಹಿರೇ ಮನುಷ್ಯ ಅಂದಾಗ, ಮುತ್ಯೋರು ಎಲ್ಲಿ ಕುಂತಾರ? ಯಾವ ದಾಸೋಹದ ಮನಿ ಮುಂದೆ ಕುಂತಾರ, ನೂರಾರು ಭಕ್ತರ ಎದುರಿಗೆ ಕುಂತಾರ. ಅಲ್ಲಿ ಕಲಬುರಗಿ ಶರಣ ಬಸವೇಶ್ವರ ಮಹಾರಾಜ್ ಕಿ, ಕಲಬುರಗಿ ಶರಣ ಬಸವೇಶ್ವರ ಮಹಾರಾಜ್ ಕಿ, ಶರಣ ಬಸವೇಶ್ವರ ಮಹಾರಾಜ್ ಕಿ ಅಂತ ಅಲ್ಲಿ ಕರೆದಾಗ ಯಾವ ದಾಸೋಹದ ಮಂಟಪದ ಮುಂದೆ ಕುಳಿತಿರುವ ಶರಣ ಬಸಪ್ಪ ಸರಕ್ಕನೆ ಹಿಂಗೆ ಮಾಡಿದ್ರು, ಸರಕ್ಕನೆ ಹಿಂಗೆ ಮಾಡಿದ್ರು. ಕುಳಿತಿರುವ ಭಕ್ತರೆಲ್ಲ ಎದ್ದು ನಿಂತ್ರಿಪ್ಪ, ಶರಣ ಬಸಪ್ಪ ಏನ್ ಆಗ್ಲಕತ್ತದ, ಹಿಂಗ್ಯಾಕ್ ಮಾಡ್ಲಕತ್ತಾರ, ಹಿಂಗ್ಯಾಕ್ ಮಾಡ್ಲಕತ್ತಾರ ಅಂತ ಹಿಂಗಿಡದಾರೆ ಶರಣಪ್ಪನವರು. ಹಿಂಗಿಡದು ಹಿಂಗೆ ಎತ್ತುವ ಸಂದರ್ಭದೊಳಗ ಭಕ್ತರಂತಾರೆ, ಯಪ್ಪ ಏನಾಗ್ಲಕತ್ತದ ನಿಮಗ, ಏನಾಗ್ಲಕತ್ತದ ನಿಮಗೆ, ಏನಾಗ್ಲಕತ್ತದ ಅಂತಂದಾಗ ಈ ಕಡೆ ಬೆವರ ಹರಿಲಿಕತ್ತಾವ ಶರಣಪ್ಪನವರಿಗೆ. ಹಿಂಗ ಎತ್ತಿ ಎತ್ತಿ ಹಿಂಗೆ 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 ಹಿಡಿದು ಹಿಂಗಿಟ್ಟು ಯಪ್ಪ ಅಂತ ಸುಮ್ಮ ಕುಂತರು. ಭಕ್ತರೆಲ್ಲ ಅಂತ ಅವ ಶರಣ, ಯಪ್ಪ ಏನಾಯ್ತು ನನ್ನಪ್ಪ ನಿನಗ, ಆಗಿಂದಾಗ ಆಗ ಹಿಂಗ ಮಾಡಿದ್ರಿ ಏನು ತ್ರಾಸ ಆಲಕತ್ತದ ಅಂತ ನಮಗೆ ತ್ರಾಸ ಆಲಕತ್ತದ್ರಿ ಬುದ್ಧಿ ಅಂತ ಅಂದಾಗ ಏನೂ ಇಲ್ರಿಪ್ಪ. ಕೋರವಾರ ಅಣವೀರಭದ್ರೇಶ್ವರರ ಗುಡಿ ಕಟ್ಟಡ ನಡೆದದ. ಚೌಣಿಗಾಲಿ ಎತ್ಲಾರ ಬಟ್ಟಿಗೆ ನನ್ನನ್ನು ಕರೆದಾರಪ್ಪ, ನನ್ನನ್ನು ಕರೆದಾರ. ಕರೆದಾಗ ನಾ ಹೋಗ್ಲಿಲ್ಲ ಅಂತಂದ್ರೆ ತಪ್ಪಾತದ. ಶರಣ ಬಸವೇಶ್ವರ ಅಂತ ಅಲ್ಲಿ ಕರೆದಾರ, ನಾ ಇಲ್ಲಿಂದ ಕಲ್ಲು ಎತ್ತಿಟ್ಟೀನಿ ಅಂತಂದ್ರಂತ ಅರಳಗುಂಡಗಿಯ ಕಲಬುರಗಿಯ ಶರಣ ಬಸವೇಶ್ವರರು.
ಕೋಟಿಗೊಬ್ಬ ಶರಣ
ವಾ.
ಪರಶಿವನ ಹರನ, ಕೋಟಿಗೊಬ್ಬ ಶರಣ ಪರಶಿವನ ಹರನ, ಕಲಬುರಗಿಯ ಶ್ರೀ ಶರಣು ಬಸವನ ಮಾಡೋ ನೀ ಸ್ಮರಣ, ಕಲಬುರಗಿಯ ಶ್ರೀ ಶರಣು ಬಸವನ ಮಾಡೋ ನೀ ಸ್ಮರಣ, ಕೋಟಿಗೊಬ್ಬ ಶರಣ ಪರಶಿವನ ಹರನ, ಕೋಟಿಗೊಬ್ಬ ಶರಣ ತಾ ಬಂದ ದೊಡ್ಡಪ್ಪ ಗೌಡರ ಮನಿಯೊಳಗಿಂದ ಶಿವಮತ ಕೀರ್ತಿಯ ತಂದ.
ಅಲ್ರಿ ಗೊಲ್ಲಾಳೇಶ, ಬರೀ ಏನೆಲ್ಲ ಮಲ್ಲಯ್ಯನ ಕುರಿತು ಕೇಳಕತ್ತೀರಿ, ನಿನಗೇನು ಬೇಕು ಕೇಳು ನನ್ನಪ್ಪ ಗೊಲ್ಲಾಳ, ನಿನಗೇನು ಬೇಕು ಕೇಳು ಅಂತ ಅಂದಾಗ ಗೊಲ್ಲಾಳೇಶ ಏನು ಬೇಡ್ತಾನ? ಏನು ಬೇಡದೊಳಗ ಕಂಬಿ ಸ್ವಾಮಿಗಳ ಇದು ಸಿಗಬೇಕಾಗಿತ್ತು ಅಂದ್ರೆ ಹಂಗ ಸಿಗೋದಿಲ್ಲಪ್ಪ, ಏನರಿ ಕಾಣಿಕ ಕೊಟ್ರೆ ಚಲೋ ಆಗ್ತದ ಅಂತಂದಾಗ ಕಾಣಿಕ ಯಾವ ರೀತಿ ಕಾಣಿಕ ಕೊಡ್ತಾನ? ಸ್ವತಃ ಕಂಬಿ ಸ್ವಾಮಿನೇ ಗಾಬರಿ ಆಗುವ ರೀತಿ ಒಳಗ ನಾಳೆಯ ದಿನ ಬಹಳ ಸುಂದರವಾಗಿ ಪುರಾಣದಾಗ ಬರ್ತದ. ಜೊತೆ ಜೊತೆಗೆ ಬರೀ ನಾವು ಪುರಾಣ ಹೇಳಕತ್ವಿ ಅಂತಂದ್ರೆ ಕೆಲವೊಬ್ಬರಿಗೆ ಕೆಲವೊಬ್ರು ನಡೆದದು ಹೌದಲ್ರಿ. ತಿಳಿಯವರು ಪುರಾಣ ಕೇಳಕ್ ಚಂದ ಕೇಳಬೇಕಪ್ಪ ಅಂತ ಬಂದವರು ಚಂದ ಕೇಳ್ತಿರ್ತಾರೆ ಕೆಲವೊಬ್ರು, ಹೌದಲ್. ಇದು ಫಸ್ಟ್ ಸ್ಟೇಜ್ ರೀ. ಎರಡನೇದ್ದು ಅಲ್ಲ, ನೀವು ಹಿಂಗರೆ ಕೊಡ್ತೀರಿ ಹಿಂಗರೆ ಕೊಡ್ತೀರಿ, ನಮಗಂತರ ಮಳಿ ಜಡದಂಗೆ ಇರ್ತಿರ್, ಎಲ್ಲಿ ಕಾಲು ಇದು ಮಾಡ್ಲಿಕ್ಕೆ ಬರೋದಿಲ್ಲ, ಹೌದಲ್ರಿ. ಇನ್ನು ಮೂರನೇ ಸ್ಟೇಜ, ಮೂರನೇ ಸ್ಟೇಜ್ ಆಗೋದಕ್ಕಿಂತ ಪೂರ್ವದೊಳಗೆ ನಾವು ಮುಗಿಸಿಬಿಡ್ಬೇಕು, ಹೌದಲ್ರಿ? ಒಂದ್ಸರಿ ಜಯಘೋಷ ಮಾಡಣ್ರಿ. ಜಗಜ್ಜನನಿ ಎಂಬ ಭವನಿ ಮಾತಾಕ್ಕೆ. ನಮ್ಮ ಮಕ್ಕಳು ಹುರುಪದಾರ. ಜೈ ಹೊಡಿಲಾರ್ದವ್ರ ಮಹಾರಾಜ್ ಕಿ.